ಎಲ್ರಿಗೂ ನಮಸ್ಕಾರ. ಸಂಜೆ ಒಂದು ಐದು ಐದೂವರೆ ಆಗಿದೆ. ಸುಮ್ಮನೆ ವಾಕ್ ಹೋಗೋಣ, ಯಾಕೋ ಸ್ವಲ್ಪ ಮೈಂಡ್ ಅಪ್ಸೆಟ್ ಆಗಿತ್ತು, ಸ್ವಲ್ಪ ವಾಕ್ ಮಾಡೋಣ ಅಂತ ಬಂದೆ. ಇಲ್ಲಿ ನೋಡಿ, ಇದೊಂದು ಅರ್ಧ ಎಕರೆ ಇರಬಹುದು, ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ. ನಮ್ಮ ಮನೆ ಹತ್ರನೇ ಇರೋ ಒಂದು ತೋಟ, ಸರಿನಾ? ಡ್ರಿಪ್ಪು ಮಾಡಿದ್ದಾರೆ ಮತ್ತು ಇದರಲ್ಲಿ ಸ್ಪ್ರಿಂಕ್ಲರ್ ಕೂಡ ಇದೆ. ಇದರಲ್ಲಿ ಎಷ್ಟು ಥರ ಬೆಳೆ ಹಾಕಿದ್ದಾರೆ ನೋಡಿ ಇವರು. ಇದನ್ನು ಎಷ್ಟು ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ ಅಂದರೆ, ಅಡಿಕೆನ ಇದ್ರ ಮಧ್ಯದಲ್ಲಿ ಅಡಿಕೆ, ಇದ್ರ ಅಡಿಕೆ ದೊಡ್ಡವಾಗೋವರೆಗೂ, ಅಡಿಕೆ ಗಿಡ ದೊಡ್ಡದಾಗೋವರೆಗೂ ಮಧ್ಯದಲ್ಲಿ ಏನಾದರೂ ಒಂದು ಬೆಳೀತಾ ಇರ್ಬೋದು. ಅಡಿಕೆ ಒಂದಾಯ್ತಾ. ನೆಕ್ಸ್ಟು ತೊಗರಿ, ಒಂದೇ ಒಂದು ಲೈನ್ ಸಿಂಪಲಾಗಿ ಮನೆ ಸೈ ಸೈಡಿಗೆ ಒಂದು ಲೈನ್ ಹಾಕ್ಕೊಂಡಿದ್ದಾರೆ. ನೆಕ್ಸ್ಟ್ ಇವು ಸಾಂಬಾರು ಮಾಡೋಕ್ಕೂ ಯೂಸ್ ಆಗುತ್ತೆ, ಮತ್ತು ನೆಕ್ಸ್ಟ್ ಬೆಳೆಗೆ ಬೀಜ ಮಾಡಿಕೊಂಡು ನೆಕ್ಸ್ಟ್ ಬೆಳೆಗೆ ಹಾಕ್ಕೊಳ್ಬೋದು ಇವರು. ಆಯಿತಾ? ತೊಗರಿ ಎರಡನೇದು. ಸೌಂಡ್ ಕೇಳಿಸ್ತಾ ಇದೆ ಅನಿಸುತ್ತೆ ಸ್ವಲ್ಪ ಬಡಿಯೋದು, ಪಕ್ಕದ ಊರಲ್ಲಿ ಹಬ್ಬ ಇರೋದ್ರಿಂದ ಕೇಳಿಸ್ತಿದೆಯೋ ಇಲ್ಲೋ ನಂಗೆ ಗೊತ್ತಾಗ್ತಿಲ್ಲ, ಬಟ್ ನಂಗೆ ಚೆನ್ನಾಗಿ ಕೇಳಿಸ್ತಿದೆ. ಮೂರನೇದು ನೋಡಿ, ಎಲೆ ಬಳ್ಳಿ. ತೊಗರಿ ಹಾಕಿದ್ದಾರೆ, ಅಡಿಕೆ ಇದೆ, ಅದರಲ್ಲಿ ಎಲೆ ಬಳ್ಳಿ ಕೂಡ. ಮತ್ತು ಇದು ಮರಗಳಿದಾವೆ, ನಂಗೆ ಇದೇನು ಮರ ಅಂತ ಗೊತ್ತಿಲ್ಲ, ಬಟ್ ಏನೋ ಬೆನಿಫಿಟ್ ಇರೋದ್ರಿಂದನೇ ಹಾಕಿರೋದು ಅನಿಸುತ್ತೆ. ಇದು ಮರ ಎಲ್ಲ ಹಾಕಿದ್ದಾರೆ. ಇನ್ನೂ ಒಂದು ಚಿಕ್ಕ ಗಿಡ ಥರ ಹಾಕಿದ್ದಾರೆ, ಬನ್ನಿ ತೋರಿಸ್ತೀನಿ ನೋಡಿ. ಇದು ನನಗೆ ಹೆಸರು ಗೊತ್ತಿಲ್ಲ. ಎಷ್ಟು ಥರ ಆಯಿತು ಇಲ್ಲಿಗೆ, ನಾಲ್ಕು ಥರ ಆಯಿತು ಈ ತೋಟದಲ್ಲಿ. ಇನ್ನೂ ಒಂದು ತೋರಿಸ್ತೀನಿ ಬನ್ನಿ. ನಾನು ಮುಂದಕ್ಕೆ ಹೋಗಿಲ್ಲ, ಇದ್ರ ಮುಂದೆ ಇನ್ನೂ ಹೋಗ್ಬೋದು, ಸುಮ್ಮನೆ ಬೇಡ ಅಂತ. ಇಲ್ಲಿ ಸೊಪ್ಪು ಕೂಡ ಹಾಕ್ಕೊಂಡಿದ್ದಾರೆ. ನಂಗೆ ಇದು ನೋಡಿನೇ ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ತು, ಅಂದರೆ ಎಷ್ಟು ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರಲ್ವ ನೋಡಿ. ಇಲ್ಲಿ ಹಾಕಿದ್ದಾರೆ, ಮೋಸ್ಟ್ಲಿ ಇವಾಗ ಹಾಳಾಗಿದೆ ಅನಿಸುತ್ತೆ. ಸಬ್ಬಸಿಗೆ ನನಗೆ ಈ ಸ್ಮೆಲ್ ತುಂಬ ಇಷ್ಟ. ಸಬ್ಬಸಿಗೆ ಆಲ್ರೆಡಿ ಮಾರಿದ್ದಾರೆ ಅನಿಸುತ್ತೆ, ಅಲ್ಲಲ್ಲಲ್ಲಿ ಸ್ವಲ್ಪ ಇದೆ. ಅದ್ರ ಜೊತೆಗೆ ಈ ಕಡೆ ಪಲ್ಕ, ಇದು ಕೂಡ ಹಾಳಾಗಿದೆ. ಇದ್ರ ಮಧ್ಯೆ ಪಾಲಕ್ ಹಾಕಿದ್ದಾರೆ, ಸ್ವಲ್ಪ ಹಾಳಾಗಿದೆ. ಆದ್ರೂ ನೋಡಿ ಎಷ್ಟು ಥರದ್ದು ಹಾಕಿದ್ದಾರೆ ಇವರು ಅಂತ. ಮುಂದೆ ಹೋಗ್ತೀನಿ, ಏನಾದರೂ ಇನ್ನೂ ಏನಾದರೂ ಹಾಕಿದಾರಾ ಅಂತ. ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ ಇದನ್ನು. ಯಾಕಂದರೆ ಅಡಿಕೆ ಗಿಡ ದೊಡ್ಡವಾಗೋವರೆಗೂ ಮಧ್ಯದಲ್ಲಿ ಏನಾದರೂ ಬೆಳ್ಕೊತ ಇರ್ಬೋದು. ಸುಮ್ಮನೆ ಬಿಟ್ಟರೆ ಅದು ಖಾಲಿ. ಇದರಲ್ಲಿ ಹತ್ತು ರೂಪಾಯಿ ನೂರು ರೂಪಾಯಿ ಲಾಭ ಬಂದ್ರೂ ಖುಷಿಯಾಗುತ್ತೆ ನೋಡಿ. ಅಲ್ಲಲ್ಲಿ ಒಂದೊಂದು ಟೊಮೊಟೊ ಗಿಡ.
ಎಷ್ಟು ಥರ ಆಯಿತು ಅಡಿಕೆ, ತೊಗರಿ ಗಿಡ, ನೆಕ್ಸ್ಟು ಎಲೆ ಬಳ್ಳಿ, ಇದು ಯಾವುದೋ ಎರಡು ಥರ ಮರ, ಸೊಪ್ಪು, ಒಂದು ಏಳೆಂಟು ಥರ ಈ ಅರ್ಧ ಎಕರೆ ಹೊಲದಲ್ಲಿ ಏಳೆಂಟು ಥರ ಬೇಸಾಯ ಮಾಡಿದ್ದಾರೆ. ನಂಗೆ ತುಂಬ ಇಷ್ಟನೂ ಆಯಿತು, ಖುಷಿನೂ ಆಯಿತು. ನೋಡಿ, ಡ್ರಿಪ್ ಜೊತೆಗೆ ಪೈಪ್ ಕೂಡ ಹಾಕಿದ್ದಾರೆ. ಇದನ್ನು ನೀರೆಲ್ಲ ಕಡೆ ಚೆನ್ನಾಗಿ ಹೋಗುತ್ತೆ. ಸೊ ಇಷ್ಟೇ ವೀಡಿಯೋ, ಇದನ್ನು ತೋರಿಸೋಣ ಅಂತಲೇ ಒಂದು ವೀಡಿಯೋ ಮಾಡಿದೆ. ನಮ್ಮ ಮನೆಯಿಂದ ಸ್ವಲ್ಪ ದೂರ ಗೊತ್ತಿರೋರ್ದೇ ತೋಟ ನೋಡಿ. ಬಂದ ಇವನು ನನ್ನ ಹುಡ್ಕಂತ. ಏನಿದು ನೋಡು, ಅದೇನದು?
ಬಿಲ್ಲೆಲ್ಲೆಲೆ ಬಿಲ್ಲೆಲ್ಲೆಲೆ
ಹಾಂ, ಬಿಲ್ಲೆಲೆಲೆ ಅಲ್ಲ, ವಿಳೆದೆಲೆ. ಇದು ಯಾರ್ದು ತೋಟ?
ಗೊತ್ತಿಲ್ಲ.
ನಿನ್ನ ನೀನು ಬರ್ತಿದ್ದಲ್ಲ ಇಲ್ಲಿ, ಯಾರು ನೀನು ಕರೀತಿದ್ರ?
ಲಕ್ಷ್ಮಣ.
ಹ್ಞೂ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ subscribe my channel. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. Thank you.